ನಮಸ್ತೆ, welcome to my YouTube channel, The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳನ್ನು ಶಾಲೆಗೆ ದಾಖಲಿಸಲು ಹೇಗೆ ನಾವು ಅಡ್ಮಿಷನ್ ಫಾರ್ಮನ್ನು ತುಂಬಬೇಕು, ಅದು ಫ್ರೆಶ್ ಆಗಿರುವಂತಹ ಅಡ್ಮಿಷನ್ ಆಗಿರ್ಬೋದು ಅಥವಾ TC ತೊಗೊಂಡು ಬಂದು ಅಡ್ಮಿಷನ್ ಮಾಡಬೇಕಾದಾಗ ಅಡ್ಮಿಷನ್ ಫಾರ್ಮನ್ನು ಹೇಗೆ ತುಂಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಬಲಗಡೆ ನಾವು ಇಲ್ಲಿ ಮಗುನ ಫೋಟೋ ಹಚ್ಚಿದ್ದೀವಿ. ನಂತರ ಶೈಕ್ಷಣಿಕ ವರ್ಷ, ಯಾವ ವರ್ಷಕ್ಕೆ ನಾವು ಅಡ್ಮಿಷನ್ ಮಾಡ್ತಾಯಿದ್ದೀವಿ, ದಾಖಲೆ ಮಾಡ್ತಾಯಿದ್ದೀವಿ, ಆ ಇಸವಿಯನ್ನು ಇಲ್ಲಿ ಬರೀಬೇಕಾಗತ್ತೆ. ನಂತರ ಶಾಲೆಯ ಹೆಸರು ಮತ್ತು ವಿಳಾಸ ಇಲ್ಲಿ ಈ ಭಾಗದಲ್ಲಿ ತುಂಬಬೇಕಾಗುತ್ತೆ. ನಂತರ ದಾಖಲಾತಿಯ ಮಾಹಿತಿಗಳು ಅಂತಿದೆ. ಸೊ ಇಲ್ಲಿ ಬಂದಾಗ ನಾವು ಏನನ್ನು ಮಾಡಬೇಕು? ಇಲ್ಲಿ ದಾಖಲಾಗುವ ತರಗತಿ. ಸೊ ಇಲ್ಲಿ ಮಗು ಯಾವ ತರಗತಿಗೆ ದಾಖಲಾಗುತ್ತೆ, ಆ ತರಗತಿ ಮುಂದೆ ನಾವು ಟಿಕ್ಕನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ನಾನು ಉದಾಹರಣೆಗೆ ಮೂರನೇ ತರಗತಿ ಹುಡುಗಿ ಇದು, ಹಾಗಾಗಿ ನಾನು ಮೂರನೇ ತರಗತಿಗೆ ಟಿಕ್ ಹಾಕಿದ್ದೀನಿ. ನಂತರ ಸೆಮಿಸ್ಟರ್, ಇವಾಗ ಒಂದನೇ ಸೆಮಿಸ್ಟರಲ್ಲಿ ಬಂದಿದ್ದರೆ ಅಡ್ಮಿಷನ್ನು ಒಂದನೇ ಸೆಮಿಸ್ಟರ್ ಅಂತ ಹಾಕಬೇಕು. ಇಲ್ಲ ಮಧ್ಯದಲ್ಲಿ ಎರಡನೇ ಸೆಮಿಸ್ಟರಲ್ಲಿ ಬಂದಿದ್ದರೆ ಎರಡನೇ ಸೆಮಿಸ್ಟರ್ ಅಂತ ಟಿಕ್ ಹಾಕಬೇಕು. ನಂತರ ಐಚ್ಛಿಕ ವಿಷಯ ಅಂತ ಇದೆ. ಸೊ ಇಲ್ಲಿ ಐಚ್ಛಿಕ ವಿಷಯ ಅಂದಾಗ ಇದು ಪ್ರೈಮರಿಗೆ ಅನ್ವಯಿಸೋದಿಲ್ಲ. ಸೊ ಹಾಗಾಗಿ ಅನ್ವಯಿಸೋದಿಲ್ಲ ಅಂತ ಇಲ್ಲಿ ತುಂಬಬೇಕಾಗತ್ತೆ. ಒಂದು ವೇಳೆ ನಾವು ಡಿಗ್ರಿ, PUCಯಲ್ಲಿ ಬಂದರೆ ನಾವಿಲ್ಲಿ ಟಿಕ್ ಮಾಡಬೇಕಾಗತ್ತೆ. ವಾಣಿಜ್ಯ, ವೃತ್ತಿಪರ ಅಂತ ಹೇಳಿದೆ, ಯಾವುದಕ್ಕೆ ಸೂಕ್ತ ಆಗುತ್ತೋ ಆ ಬಾಕ್ಸಿಗೆ ನಾವು ಟಿಕ್ ಹಾಕಬೇಕಾಗತ್ತೆ. ಮುಂದಿನ ನಾಲ್ಕನೇ ಕಾಲಮ್ಗೆ ಹೋಗೋಣ. ಬೋಧನಾ ಮಾಧ್ಯಮ. ಸೊ ಇಲ್ಲಿ ಯಾವ ಮಾಧ್ಯಮದಲ್ಲಿ ಮಗು ಓದಲಿಕ್ಕೆ ಇಷ್ಟಪಡುತ್ತೆ, ಕನ್ನಡ, ಹಿಂದಿ, ಉರ್ದು, ಆಂಗ್ಲ ಅಂತಿದೆ. ಸೊ ಇಲ್ಲಿ ನಾನು ಮಗು ಸರ್ಕಾರಿ ಶಾಲೆಯಲ್ಲಿ ದಾಖಲಾಗುವ ಕಾರಣ ನಾನು ಕನ್ನಡ ಅಂತ ಹಾಕಿದ್ದೀನಿ. ಮಾತೃಭಾಷೆ, ಆ ಮಗುವಿನ ಮಾತೃಭಾಷೆ ಕನ್ನಡ ಇದ್ದರೆ ಕನ್ನಡ, ಉರ್ದು ಇದ್ದರೆ ಉರ್ದು, ಹಿಂದಿ ಇದ್ದರೆ ಹಿಂದಿ, ಈ ಥರ ನಾವು ಟಿಕ್ ಹಾಕಬೇಕಾಗುತ್ತೆ. ಸೊ ಇಷ್ಟು ದಾಖಲಾತಿಯ ಮಾಹಿತಿಗೆ ಸಂಬಂಧಪಟ್ಟಂತೆ ಇದೆ. ಸೊ ಮುಂದಿನದ್ದು ಪೂರ್ವ ಶಾಲೆಯ ಮಾಹಿತಿ. ಒಂದು ವೇಳೆ ಮಗು ಒಂದನೇ ತರಗತಿಯಲ್ಲಿ ದಾಖಲಾದರೆ ಈ ಭಾಗವನ್ನು ನಾವು ತುಂಬೋದು ಅವಶ್ಯಕತೆ ಇಲ್ಲ. 15 ಕಾಲಮನ್ನು ನಾವು ಬಿಡಬೇಕಾಗುತ್ತೆ. 6ರಿಂದ 15 ಕಾಲಮ್ವರೆಗೂ ನಾವು ಅದನ್ನು ಹಾಗೆ ಬಿಡಬೇಕು. ಒಂದು ವೇಳೆ ಬೇರೆ ಕಡೆಯಿಂದ TC ತೊಗೊಂಬಂದಿದ್ದ ಮಗು ಆಗಿದ್ದರೆ ಇಲ್ಲಿ ಪೂರ್ವ ಶಾಲೆಯ ಮಂಡಳಿ ಅಂತಿದೆ. ಸೊ ಇಲ್ಲಿ ಮಂಡಳಿ ಅಂದಾಗ ಸರ್ಕಾರಿ ಶಾಲೆ ಆಗಿದ್ದರೆ ನಾವು ಸರ್ಕಾರಿ ಅಂತ ಹಾಕಬೇಕು. CBSE ಇದ್ದರೆ CBSE ಅಂತ ಹಾಕಬೇಕು. ICSE ಇದ್ದರೆ ಈ ಥರ, ಇತರೆ ಇದ್ದರೆ ಈ ಥರ ಅಂತ ಹಾಕಬೇಕು. ಸೊ ವರ್ಗಾವಣೆ ಪತ್ರ ಸಂಖ್ಯೆ ಅಂದರೆ ಸೊ ವರ್ಗಾವಣೆ ಪತ್ರ ಸಂಖ್ಯೆ ಅಂದಾಗ ನಾವಿಲ್ಲಿ ಆ ಮಗು ಬೇರೆ ಶಾಲೆಯಿಂದ ಬಂದಾಗ TC ತೊಗೊಂಡು ಬರುತ್ತೆ ಮಗು. ಆ TCಯಲ್ಲಿ ಇರುವಂತಹ ನಂಬರನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಸೊ ಇದು TC ಮಾದರಿ. ಸೊ ಇಲ್ಲಿ ಕಾಣ್ಬೋದು, ಬಲಗಡೆಯಲ್ಲಿ TC number ಇದೆ ಮೇಲೆ. ಸೊ ಆ ಸಂಖ್ಯೆಯನ್ನು ಹಾಕಬೇಕು. ನಂತರ ದಿನಾಂಕ ಅಂದಾಗ ನಾವು ಈ ದಿನಾಂಕವನ್ನು ನಮೂದಿಸಬೇಕಾಗುತ್ತೆ. ಶಾಲೆಯ ಹೆಸರಂದಾಗ ಇಲ್ಲೇ ಸಿಗುತ್ತೆ ನಮಗೆ. ಸೊ ಈ ಶಾಲೆ ಅಡ್ರೆಸ್ಸನ್ನು ನಾವು ಬರೀಬೇಕಾಗುತ್ತೆ. ನಂತರ ಪಿನ್ ಕೋಡ್ ಅಂದಾಗ ಸೊ ಶಾಲೆಯ ಪೂರ್ತಿ ವಿವರವನ್ನು ನಾವು ಕಾಣ್ಬೋದು ಇಲ್ಲಿ. ಸೊ ಇದು ಪಿನ್ ಕೋಡ್ ಆಗುತ್ತೆ. ಯಾವ ಜಿಲ್ಲೆ, ಯಾವ ರಾಯಚೂರು, ಯಾವ ಜಿಲ್ಲೆ ಮತ್ತು ತಾಲೂಕನ್ನು ಇಲ್ಲಿ ನೋಡಿಕೊಂಡು ನಾವು ಮಾಹಿತಿಯನ್ನು ತುಂಬೋದು ಅಡ್ಮಿಷನ್ ಫಾರ್ಮಲ್ಲಿ. ಸೊ ನೋಡಿದ್ರಲ್ಲ, ಇಲ್ಲಿ TC number, ಇಲ್ಲಿ ದಿನಾಂಕವನ್ನು, TC ತಂದಂಥ ದಿನಾಂಕವನ್ನು ಹಾಕಬೇಕು. ನಂತರ ಪೂರ್ವ ಶಾಲೆಯ ಹೆಸರು, ಯಾವ ಶಾಲೆಯಿಂದ ಬಂದಿದೆ ಮಗು ಅಂದಾಗ ಆ ಶಾಲೆಯ ಹೆಸರು ಬರೀಬೇಕು. ಪೂರ್ವ ಶಾಲೆಯ ವಿಧ, ಅದು ಸರ್ಕಾರಿನೋ ಖಾಸಗಿನೋ ಯಾವುದಕ್ಕೆ ಸಂಬಂಧ ಬೀಳುತ್ತೆ ಅದಕ್ಕೆ ಟಿಕ್ ಹಾಕಬೇಕು. ಪಿನ್ ಕೋಡ್, ಯಾವ ಶಾಲೆ ಯಾವ ಊರಲ್ಲಿ ಓದಿದೆ ಆ ಊರಿನ ಪಿನ್ ಕೋಡ್ ಹಾಕಬೇಕು. ಯಾವ ಜಿಲ್ಲೆ, ತಾಲೂಕು, ನಗರದ ಹೆಸರನ್ನು ನಮೂದಿಸಬೇಕಾಗುತ್ತೆ. ಮತ್ತು ಪೂರ್ವ ಶಾಲೆಯ ಹೆಸರು ಅಂದಾಗ ಯಾವ ಶಾಲೆಯಿಂದ ಮಗು ಬಂದಿದೆ ಆ ಶಾಲೆಯ ಪೂರ್ವ ಎಲ್ಲ ಅಡ್ರೆಸ್ಸನ್ನು ಅಲ್ಲಿ ಬರೀಬೇಕಾಗುತ್ತೆ. ಸೊ ಇಷ್ಟನ್ನು ಪೂರ್ವ ಶಾಲೆಯ ಮಾಹಿತಿ ಅಂದಾಗ ಇಲ್ಲಿ TC ತೊಗೊಂಡು ಬಂದಂಥ ಮಕ್ಕಳಿಗೆ ಮಾತ್ರ ಇದು ತುಂಬಕ್ಕೆ ಕಾಲಮ್ಮು. ಸೊ ಮುಂದೆ ಬಂದಾಗ ಅಂದರೆ 16ರಿಂದ ನಾವು 1ನೇ ತರಗತಿ ಇರ್ಬೋದು ಅಥವಾ ಬೇರೆ ತರಗತಿಯ ಮಕ್ಕಳ ದಾಖಲೀಕರಣ ಮಾಡುವಾಗ ಮಾಹಿತಿಯನ್ನು ತುಂಬೋದು. ಸೊ ವಿದ್ಯಾರ್ಥಿಯ ಹೆಸರು ಅಂದಾಗ ಮಗುವಿನ ಹೆಸರು, ತಂದೆ ಹೆಸರು, ತಾಯಿಯ ಹೆಸರು, ನಂತರ ತಾಯಿಯ ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಸಂಖ್ಯೆ, ತಂದೆಯ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ತುಂಬಬೇಕು. ಇಲ್ಲಿ ಜನ್ಮ ದಿನಾಂಕ, ಸೊ ಅದು ಪದಗಳಲ್ಲಿ ಮತ್ತೆ ಇಲ್ಲಿ ತುಂಬಬೇಕು. ಸೊ ಇಲ್ಲಿ ಕಡಿಮೆ ಅಥವಾ ಹೆಚ್ಚು ವಯಸ್ಸಿನಲ್ಲಿ ದಾಖಲೆ ಆದಾಗ ಅದು ರೀಸನ್ ಬರೀಬೇಕಾಗತ್ತೆ. ಇಲ್ಲಿ ಏನು ರೀಸನ್ ಇಲ್ಲ, ಅದಕ್ಕೆ ಡ್ಯಾಶ್ ಇಟ್ಟಿದ್ದೀನಿ. ಸೊ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಇಲ್ಲಿ ತುಂಬಬೇಕು. ನಂತರ ಯಾವ ಊರು, ಗ್ರಾಮೀಣ ಸ್ಥಳನೋ ನಗರನೋ ಅಂತ ನಾವಿಲ್ಲಿ ತೋರಿಸ್ಬೇಕಾಗತ್ತೆ. ಸೊ ಲಾಸ್ಟಿಗೆ ಬರೋದು ಲಿಂಗ, ಪುರುಷನೋ ಸ್ತ್ರೀನೋ ಅದು ನೋಡಿಕೊಂಡು ನಾವು ಟಿಕ್ ಹಾಕಬೇಕಾಗತ್ತೆ. ಸೊ ಮುಂದೆ ಧರ್ಮ ಅಂದಾಗ ಹಿಂದೂನೋ ಮುಸ್ಲಿಮೋ ಕ್ರೈಸ್ತನೋ ಅದು ನೋಡ್ಕೊಂಡು ನಾವು ಟಿಕ್ ಹಾಕಬೇಕು. ವಿದ್ಯಾರ್ಥಿ ಜಾತಿ ಪ್ರಮಾಣ ಪತ್ರದ ಸಂಖ್ಯೆ. ಸೊ ಇಲ್ಲಿ ಯಾವ ಜಾತಿ ಅಂತ ಪರ್ಫೆಕ್ಟಾಗಿ ನಾವು ಯಾವುದೇ ಸಮಸ್ಯೆ ಆಗಬಾರ್ದು ಮುಂದೆ ಅಂದರೆ ಜಾತಿ ಪ್ರಮಾಣ ಪತ್ರದಲ್ಲಿರುವಂಥ RD number, ನಂತರ ಅವರ ಕಾಸ್ಟನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ತಂದೆದಿದ್ದರೆ ತಂದೆದು, ತಾಯಿದಿದ್ದರೆ ತಾಯಿದು ಮತ್ತು ಇದು ಮಗುದು. ಸೊ ಇದಾದ ನಂತರ ಸಾಮಾಜಿಕ ವರ್ಗ ಯಾವ ಕ್ಯಾಟಗರಿಗೆ ಸೇರ್ತಾನೆ, SCನೋ STನೋ ಇತರೇನೋ ಅಂತ ನಾವಿಲ್ಲಿ ತುಂಬಬೇಕಾಗತ್ತೆ ಈ ಕಾಲಮಲ್ಲಿ. ನಂತರ BPL card ಇದ್ದರೆ ಹೌದು, ಇಲ್ಲ.
ಸೊ ಇಲ್ಲಿ BPL card ಹೌದು ಅಂದರೆ ಆ ನಂಬರನ್ನು ಬರೀಬೇಕು. ಇಲ್ಲಿ ಮಗು ಅಟ್ಯಾಚ್ ಮಾಡಿಲ್ಲ, ಹಾಗಾಗಿ ಇದು ಖಾಲಿ ಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಭಾಗ್ಯಲಕ್ಷ್ಮಿ ಬಾಂಡ್, ಹುಡುಗಿಯಾಗಿದ್ದರೆ ಭಾಗ್ಯಲಕ್ಷ್ಮಿ ಬಾಂಡ್ ಇದ್ದರೆ ಆ ನಂಬರನ್ನು ಬರೀಬೇಕಾಗತ್ತೆ. ಆಮೇಲೆ ವಿಶೇಷ ಅಗತ್ಯವುಳ್ಳ ಮಕ್ಕಳು ಅಂದರೆ ಯಾವುದಾದ್ರೂ ಅನ್ಯೂನ್ಯತೆ ಇದ್ದರೆ ಅವುಗಳನ್ನು ಇಲ್ಲಿ ನಾವು ಟಿಕ್ ಹಾಕಬೇಕಾಗುತ್ತೆ. ಯಾವುದಿಲ್ಲ ಅಂದರೆ ಯಾವುದಿಲ್ಲ ಅಂತ ಬರೀಬೇಕು. ಅನ್ವಯಿಸೋದಿಲ್ಲ ಅಂದರೆ ಅನ್ವಯಿಸೋದಿಲ್ಲ ಅಂತ ಟಿಕ್ ಹಾಕಬೇಕು. ಸೊ ಈಗ ವಿದ್ಯಾರ್ಥಿಯ ಸಂಪೂರ್ಣ ಮಾಹಿತಿ. ಸೊ ಆ ಮಗುಂದು ಊರಿನ ಪಿನ್ ಕೋಡು, ಯಾವ ಜಿಲ್ಲೆ, ಯಾವ ತಾಲೂಕು, ಊರಿನ ಹೆಸರು ಮತ್ತು ಇಲ್ಲಿ ಸಂಪೂರ್ಣ ವಿಳಾಸವನ್ನು ಬರೀಬೇಕಾಗತ್ತೆ. ನಂತರ ತಂದೆಯ ಫೋನ್ ನಂಬರ್ ಮತ್ತು ಅವರ ಸಿಗ್ನೇಚರನ್ನು ಹಾಕಬೇಕಾಗುತ್ತೆ. ಸೊ ಇದು ಕಚೇರಿಯಲ್ಲಿ ತುಂಬುವಂತಹ ಫಾರ್ಮೆಟ್ಟು. ಸೊ ಇದು ಆಫೀಸವರು ತುಂಬ್ತಾರೆ, ಇದು ಪಾಲಕರು ತುಂಬೋದಿಲ್ಲ. ಸೊ ಇಲ್ಲಿ ಪಾಲಕರ ಸಹಿ ಅಂದಾಗ ಪಾಲಕರ ಸಹಿ ತಗೋಬೇಕಾಗತ್ತೆ. ಒಂದು ವೇಳೆ ಪೋಷಕರು ಬಂದಾಗ ಅವ್ರು ಏನಾಗಬೇಕು ಮಗುವಿಗೆ ಅಂತ ಫುಲ್ ಡೀಟೇಲನ್ನು ಬರ್ಕೊಂಡು ಸೈನ್ ಮಾಡಿಸ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವು ಅಡ್ಮಿಷನ್ ಫಾರ್ಮ್ ಖುದ್ದಾಗಿ ತುಂಬಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.